ಶಿಕ್ಷಣಕ್ಕೆ ಬಡತನ ಸಿರಿತನ ತಾರತಮ್ಯವಿಲ್ಲ, ಪರಿಶ್ರಮ ಮತ್ತು ಸತತ ಪ್ರಯತ್ನದಿಂದ ಮಾತ್ರ ಸಾಧ್ಯ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಓ ದಾಸಯ್ಯ ಹೇಳಿದ್ದಾರೆ. ಶುಕ್ರವಾರ ಹೋಬಳಿಯ ಗಜ್ಜುಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏಳನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ಶಾರದಾ ಪೂಜೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಪ್ರತಿಯೊಬ್ಬರು ಪ್ರೋತ್ಸಾಹ ನೀಡಬೇಕು. ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಶಿಕ್ಷಕರೊಂದಿಗೆ ಪೋಷಕರು ಸಹಕಾರ ಅಗತ್ಯವಾಗಿದೆ. ಪೋಷಕರು ತಮ್ಮ ಸಂಕಷ್ಟದ ಜೀವನದ ನಡುವೆ ಮಕ್ಕಳಿಗೆ ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುತ್ತಾರೆ. ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಉತ್ತಮ ಶಿಕ್ಷಣವನ್ನು ಪಡೆದುಕೊಂಡು ಶಾಲೆಗೆ ಮತ್ತು ಹೆತ್ತವರಿಗೆ ಕೀರ್ತಿ ತರುವ ಹಾಗೆ ಶಿಕ್ಷಣವನ್ನು ಪಡೆಯಬೇಕು ಎಂದರು. ಇದೇ ಸಂದರ್ಭದಲ್ಲಿ ಗಜ್ಜುಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಇ ಬಿ ಬೊಮ್ಮಲಿಂಗಯ್ಯ, ಸಹ ಶಿಕ್ಷಕರಾದ M R Swaminath, G O Nagaraj, K O Pennubali, D C Patil ಸೇರಿದಂತೆ ಶಾಲೆಯ ವಿದ್ಯಾರ್ಥಿನಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ನಮ್ಮ ಶಾಲೆಗೆ ಏಳು ಏಳನೇ ತರಗತಿ ಎಷ್ಟು ಜನ ಇದ್ರು ಅಷ್ಟು ಜನ ನೀವು ಹೈ ಹೈಸ್ಕೂಲಲ್ಲಿ ಹೋಗಿ ಅಡ್ಮಿಷನ್ ಆಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸ್ಬೇಕಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಕೆಲವರು ಏಳೇ ಏಳನೇ ತರಗತಿ ಪಾಸ್ ಆಗ್ಬಿಡ್ತಾರೆ, ಎಂಟನೇ ತರಗತಿಗೆ ಎಂಟನೇ ತರಗತಿಗೆ ಹೋಗೋದೇ ಇಲ್ಲ. ಕೆಲವು ಹೆಣ್ಮಕ್ಳಿಗೆ ಮದುವೆ ಮಾಡ್ತಾರೆ, ಇಲ್ಲಾಂದ್ರೆ ದೂರ ಅಪ್ಪ ಕಳ್ಸೋದಿಲ್ಲ ಅಂತ ಹೇಳ್ತಾರೆ. ಇವತ್ತಿನ ದಿನ ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂದ್ರೆ ಸರ್ಕಾರದವರು ಎಲ್ಲಾ ಹೆಣ್ಮಕ್ಳು ಶಾಲೆಗೆ ಹೋಗ್ಲಿ, ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ಲಿ ಅಂತ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಾವೆಲ್ಲ ಮೂರ್ ಮೂರು ಕಿಲೋಮೀಟರ್ ತಿಮ್ಮಪ್ಪನಹಳ್ಳಿಗೆ, ನಾಯಕನಹಟ್ಟಿಗೆ ನಡ್ಕೊಂಡು ಹೋಗಿ ಶಾಲೆಯನ್ನು ಕಲ್ತು ಬರ್ತಿದ್ವಿ. ಈ ಅವಕಾ ಈ ಆ ಅನಾಹುತ ಈಗಿಲ್ಲ. ನಿಮ್ಗೆಲ್ಲರಿಗೂ ಹೈಸ್ಕೂಲಲ್ಲಿ ನಿಮಗೆ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ, ಎಲ್ಲ ವ್ಯವಸ್ಥೆ ಇರುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಶಿಕ್ಷಣವನ್ನು ಮಾತ್ರ ಪಡಿ ಬಿಡಬೇಡ್ರಿ. ಶಿಕ್ಷಣವೇ ನಿಮಗೆ ಒಂದು ನಿಜವಾದ ಬಲವಾದ ಒಂದು ಅಸ್ತ್ರ. ಶಿಕ್ಷಣ ಒಂದಿದ್ರೆ ನೀವೆಲ್ಲಿ ಬೇಕಾದ್ರೂ ನೀವು ಜೀವನವನ್ನು ರೂಪಿಸ್ಬೋದು. ಒಳ್ಳೆ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಮತ್ತು ಒಳ್ಳೆ ಗೌರವಯುತವಾಗಿ ನಮ್ಮ ಊರಿಗೆ ಮತ್ತು ನಮ್ಮ ಶಾಲೆಗೆ ಹೆಸರನ್ನ ತರುವಂತ ಮಕ್ಕಳಾಗ್ರಿ. ಆದ್ರೆ ಈ ನಮ್ಮ ಶಾಲೆಯನ್ನು ಮಾತ್ರ ದಯವಿಟ್ಟು ಯಾರು ಮರೆಯಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾವು ಇದೇ ಶಾಲೆಯಲ್ಲಿ ಕಲ್ತು ಹೋಗಿದ್ದು. ಮೊದಲು ನಾವು ನಮ್ಮ ಬೇರನ್ನು ನಾವು ನೆನ್ಪಿಟ್ಕೋಬೇಕು. ಬೇರು ಬರ ಬಲವಾಗಿದ್ರೆ ಮಾತ್ರ ಮೇಲೆ ಎಂತ ಮರವಾಗ್ಲಿ ಅಥವಾ ಬೇರೆ ಬಿಲ್ಡಿಂಗ್ ಆಗ್ಲಿ ಫೌಂಡೇಶನ್ ಇಂದನೇ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ನಮ್ಮ ಗುರುಗಳು ನಿಮಗೆ ಅಂತಹ ಶಿಕ್ಷಣವನ್ನು ನೀಡಿದ್ದಾರೆ.
ಬೇಸಿಕ್ ಅನ್ನು ಬುನಾದಿಯನ್ನು ಹಾಕಿದ್ದಾರೆ, ಭದ್ರವಾದಂತಹ ಬುನಾದಿಯನ್ನು ಹಾಕಿದ್ದಾರೆ. ನಿಮ್ಮ ಜೀವನದಲ್ಲಿ ಯಾವ ಯಾವ ಅಸ್ತ್ರಗಳನ್ನು ಉಪಯೋಗ ಮಾಡಬೇಕು, ನಿಮ್ಮ ಜೀವನದಲ್ಲಿ ಯಾವ ಯಾವ ಕಷ್ಟಗಳಿಗೆ ಯಾವ ಯಾವ ಅಸ್ತ್ರ ಉಪಯೋಗ ಮಾಡಬೇಕು, ಜೀವನ ಯಾವ ರೀತಿ ಮುಂದುವರಿಸಬೇಕು ಅನ್ನೋದು ನಿಮ್ಮ ಕೈಯಲ್ಲಿ ಇವತ್ತು ನಿಮ್ಮ ತಲೆಯಲ್ಲಿ ತುಂಬಿದ್ದಾರೆ ಅವರು. ಅದನ್ನ ನೀವು ಟೈಮ್ ಯಾವ ಸಮಯಕ್ಕೆ ಯಾವುದನ್ನು ನಾವು ಉಪಯೋಗ ಮಾಡ್ಕೋಬೇಕು, ಚಳಿಗಾಲಕ್ಕೆ ಏನ್ ಮಾಡ್ಬೇಕು, ಬೇಸಿಗೆ ಕಾಲಕ್ಕೆ ಏನ್ ಮಾಡ್ಬೇಕು ಅನ್ನೋದು ಎಲ್ಲಾ ವಿಚಾರಗಳನ್ನು ನಿಮ್ಮ ತಲೆಯಲ್ಲಿ ತುಂಬಿದ್ದಾರೆ. ಒಂದ್ ರೀತಿ ನಾನು ಹೋದ್ ಸರಿ ಹೇಳಿದ್ದೆ ಈ ಕಥೆಯನ್ನು. ನಿಮ್ಮ ತಾಯಿ ತಾಯಿ ಯಾವ ರೀತಿ ನಾವು ಪ್ರವಾಸಕ್ಕೆ ಹೊರಟಾಗ ಯಾವ ರೀತಿ ಬ್ಯಾಗ್ ಅನ್ನು ಪ್ಯಾಕ್ ಮಾಡ್ತಾಳೋ, ಮಕ್ಕಳಿಗೆ ಹೊರಗಡೆ ಹೋದಾಗ ಸೋಪು, ಪೇಸ್ಟು, ಬ್ರಷ್ ಜೊತೆಗೆ ಬಟ್ಟೆ ನಮ್ಮ ಗುರುಗಳು ನಿಮ್ಮ ತಲೆಯಲ್ಲಿ ಪ್ರತಿಯೊಂದನ್ನು ಪ್ಯಾಕ್ ಮಾಡಿದಾರೆ ಅಂತ ನಾನು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಪ್ರೈಮರಿ ಶಾಲೆಯಲ್ಲಿ ಮತ್ತು ಹೈಸ್ಕೂಲಲ್ಲಿ ಮಾತ್ರ ವೈಯಕ್ತಿಕ ಕೇರ್ ಅನ್ನು ತಗೊಳ್ತಾರೆ ಮಾಸ್ಟರ್ಗಳು. ಅದೇ ಕಾಲೇಜ್ ಮೆಟ್ಲಿಗೆ ಹೋದ್ರೆ, ಕಾಲೇಜಲ್ಲಿ ಹೋದ್ರೆ ಯಾರು ಇಷ್ಟು ಕೇರ್ ಆಗಿ ಅವರು.